ududpi ಜಿಲ್ಲೆಯ ಕುಂದಾಪುರ ಮತ್ತು ಬೈಂದೂರು ತಾಲೂಕುಗಳಲ್ಲಿ ಬಸ್ ಸೌಕರ್ಯದಿಂದ ವಂಚಿತವಾಗಿರುವ ಗ್ರಾಮೀಣ ಪ್ರದೇಶಗಳಿಗೆ ಕೆ ಎಸ್ ಆರ್ ಟಿ ಸಿ ಬಸ್ ಸೇವೆ ಆರಂಭಿಸಲು ಒತ್ತಾಯಿಸಿ ವಿದ್ಯಾರ್ಥಿಗಳು ಹಾಗೂ ಕಾರ್ಮಿಕರು ಮಣಿಪಾಲದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸಿದ್ದಾರೆ. ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಪಡುಕೋಣೆ ಘಟಕ, ududpi ಜಿಲ್ಲಾ ಹಂಚು ಕಾರ್ಮಿಕರ ಸಂಘ, ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಹಂಚು ಕಾರ್ಮಿಕರ ಸಂಘದ ಅಧ್ಯಕ್ಷ ಎಚ್ ನರಸಿಂಹ ಮಾತನಾಡಿ, ಖಾಸಗಿ ಬಸ್ಗಳು ಮುಖ್ಯ ರಸ್ತೆಯಲ್ಲಷ್ಟೇ ಸಂಚಾರ ಮಾಡುತ್ತಿದ್ದು, ಗ್ರಾಮೀಣ ಪ್ರದೇಶದ ಜನರು ಇಂದಿಗೂ ಬಸ್ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಶಾಲೆ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳಿಗೆ, ದುಡಿಮೆಗೆ ಹೋಗುವ ಜನಸಾಮಾನ್ಯರಿಗೆ ಇದರಿಂದ ತೊಂದರೆಯಾಗಿದೆ ಎಂದರು. ಬಳಿಕ ಧರಣಿ ನಿರತರು ಹೆಚ್ಚುವರಿ ಜಿಲ್ಲಾಧಿಕಾರಿ ಅಬೀದ್ ಗದ್ಯಾಳ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ಮನವಿ ಸ್ವೀಕರಿಸಿ ಮಾತನಾಡಿದ ಅವರು, ಇದೇ ಹದಿನೈದರಂದು ಸಾರಿಗೆ ಪ್ರಾಧಿಕಾರದ ಸಭೆ ನಡೆಸುವುದಾಗಿ ಭರವಸೆ ನೀಡಿದ್ದಾರೆ. ಬಳಿಕ ಧರಣಿ ನಿಲ್ಲಿಸಲಾಯಿತು. ಧರಣಿಯಲ್ಲಿ ಮುಖಂಡರಾದ ಸುರೇಶ್ ಕಲ್ಲಾಗಾರ, ಕವಿರಾಜ್ ಎಸ್ ಕಾಂಚನ್, ಚಂದ್ರಶೇಖರ್ ವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ ಇಲ್ಲ, ಟೈಮಿಗೆ ಬಸ್ಸಿಗೆ ಮೊದ್ಲು ಇದ್ದಿತ್ತು, ಬಟ್ ಈಗ ನಿಲ್ಸೋದು ಇಲ್ಲ, ಫುಲ್ ರಶ್. ನಿಲ್ಲಿ ಕೆಳಗೆ ನಿಂತ್ಕೊ ಹೋಯ್ಕ ಬಸ್ಸಲ್ಲಿ ತುದಿಗೆ ನಿಂತ್ಕೊ. ಬೆಳಿಗ್ಗೆ ಏಳು ಗಂಟೆ ಹೊರಡಕ್ಕೆ ಬಪ್ಪು, ಸಾಯಂಕಾಲ ಬಪ್ಪುದು ಫುಲ್ ಆರು ಆರು ಗಂಟೆ ಆರೂವರೆ ಆತು ಬಪ್ಪುದು. ಅದು ಹಾಡಿ ಮದಿ ಬರ್ಕ್ ಮತ್ತು ಅದು ರೋಡು ಸರಿ ಇಲ್ಲ. ಮತ್ತು ಈಗ ಬಸ್ ಎಕ್ಸಾಮ್ ಟೈಮಿಗೆ ಲೇಟ್ ಆತ್ತ, ಮತ್ತೆ ಅಲ್ಲಿ ಎಂತ ಬತ್ತಂದು ಓದಕ್ಕೂ ಆತಿಲ್ಲ. ಏಳು ಗಂಟೆ ಮೇಲೆ ಆತು ಬಪ್ಪು ಹಾಪುದು, ಬಪ್ಪಕ್ಕೂ ಎಲ್ಲ ತೊಂದರೆ ಆತ್ತ. ಆಮೇಲೆ ಈ ಬಸ್ ಬತ್ತಿದ್ದು ಅದು ಕ್ಯಾನ್ಸಲ್ ಆಯ್ತು, ಅದು ಸ್ಟೇ ಮಾಡಿ ಇಟ್ರು. ಸ್ಟೇ ತಂದವ್ರ ಬಸ್ಸು ಇರುವುದಿಲ್ಲ. ಮತ್ತು ಇಷ್ಟು ವರ್ಷದಿಂದನೂ ಬಸ್ ಇಲ್ಲ. ಒಂದು ವರ್ಷ ಇದ್ದಿತ್ತು, ಅದು ಕೈದು ಒಂದು ವರ್ಷ ಬಿಟ್ಟು ಬಂದು ಇದು ಕೈದಾಯ್ತು, ಮತ್ತು ಮಾ ತರಲೂ ಇಲ್ಲ. ಮತ್ತೆ ಬತ್ತ ಬತ್ತು ಬತ್ತು ಇವತ್ತು ಬತ್ತು ಇವತ್ತು ಬತ್ತಂದು ಇವತ್ತು ಬತ್ತೂ ಇಲ್ಲ ಅದು. ಮತ್ತು ನಾವು ಹಾಪತಿಗೆ ದಿನ ಇಪ್ಪತ್ತು ಮೂ ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟು ಹೋಯ್ಕ್ ಬಪ್ಪತ್ತಿಗೂ ಹಾಪತಿಗೂ ತುಂಬ ಪ್ರಾಬ್ಲಮ್ ಆತು. ಹಾಪತಿಗೂ ಬಪ್ಪತಿಗೆ ದುಡ್ಡೇ ಕೊಟ್ಟು ಮತ್ತು ಹೆಚ್ಚು ಸುಸ್ತು ಬಿಸಿಲಿದ್ದಳಿಗೂ ನಡ್ಕ ಹಪ್ಪಕ್ಕಾತಿಲ್ಲ, ರೋಡು ಸರಿ ಇಲ್ಲ, ಹೆದರಿಕೆ ಆಯ್ತು. ಈಜ್ ಈಗಿನ ಜನ್ರೇಷನ್ ಫುಲ್ ಹೆದರಿಕೆ ಆಯ್ತು ಬಪ್ಪಕ್ಕೂ ಹಪ್ಪಕ್ಕೂ ಹೆದ್ರಿಕು. ಆಮೇಲೆ ಮತ್ತು ರಿಕ್ಷಾಕ್ಕೆ ಕೊಟ್ಟರೆ ನೂರು ರೂಪಾಯಿ ದಿನಕ್ಕೆ, ಹಾಪಕ್ಕೂ ಬಪ್ಪಕ್ಕೂ ನೂರು ಇನ್ನೂರು ರೂಪಾಯಿ ರಿಕ್ಷಾಕ್ಕೆ ಕೊಡ್ಕ, ತುಂಬ ಪ್ರಾಬ್ಲಮ್ ಆತು.